ಟೂರಿಸ್ಟ್ ಗೈಡ್ ಆಗಿ ಕೆಲಸ ಮಾಡುತ್ತಿರುವ ರಮೇಶ್ ವಿದೇಶದಿಂದ ಬಂದ ಅನಾಮಿಕಳನ್ನು ಅವಳ ತಾಯಿ ಸರೋಜಳನ್ನು ಕರೆದುಕೊಂಡು ಮನೆಗೆ ಬರ್ತಾನೆ. ಮಗು ರಮೇಶು, ಯಾರಿವ್ರು? ವಿದೇಶದಿಂದ ಬಂದ ಟೂರಿಸ್ಟ್ ಅಮ್ಮ. ಇಲ್ಲಿ ಪುರಾತನ ಕಟ್ಟಡ ನೋಡೋದು ಆಗೋಯ್ತು. ಒಂದು ವಾರದಿಂದ ಕರೆತು ಬೆರೆತು ಅವರಿಗೆ ಎಲ್ಲ ತೋರಿಸ್ದೆ ಅಲ್ಲ, ನಮ್ಮ ಮನೇನ್ ಕೂಡ ನೋಡ್ತೀನಿ ಅಂದ್ರೆ ಹೀಗೆ ಕರ್ಕೊಂಬಂದೆ. ಸರಿ ಮಗನೇ, ಹಾಗೆ ಕೂತ್ಕೊ ಅಂತ ಹೇಳು, ನಾನ್ ಹೋಗಿ ಕಾಫಿ ತಗೊಂಬರ್ತೀನಿ ಎಂದು ಶಾರದಾ ಹೊರಟು ಹೋಗುತ್ತಾಳೆ. Anamika, ಸರೋಜ, ರಮೇಶ್ ಸೋಫಾದಲ್ಲಿ ಕೂತ್ಕೋತಾರೆ. ರಾಮ್, ನಿಮ್ಮ ಅಮ್ಮಂಗೆ ನಮ್ಮ ಪ್ರೇಮದ ಬಗ್ಗೆ, ನಾವು ಮಾಡ್ಕೋತಾ ಇರುವ ಮದುವೆ ಬಗ್ಗೆ ಹೇಳು. ಆ ವಿಷಯ ಮಾತನಾಡೋದಕ್ಕೆ ಅಲ್ವಾ ನಾವು ಇಲ್ಲಿಗೆ ಬಂದಿದ್ದು. ಹೌದು ಮಗು ರಮೇಶು, ನಿಮ್ಮ ಅಮ್ಮನವ್ರಿಗೆ ಹೇಳು. ಹತ್ತಿರದಲ್ಲಿ ಮುಹೂರ್ತ ಇದ್ರೆ ಮದುವೆ ಮಾಡಿ ನಾನು ಹೊರಟೋಗ್ತೀನಿ, ಮತ್ತೆ ನಿಮಗೆ ಮಗು ಹುಟ್ಟಿದಾಗ ಬರ್ತೀನಿ. ಅಮ್ಮೋ, ನಾನ್ ಹೇಳೋದಿಲ್ಲ, ಮೊದಲೇ ನಮ್ಮಮ್ಮಗೆ ವಿದೇಶಿಯರಂದ್ರೆ ನಿಜಕ್ಕೂ ಹಿಡ್ಸೋದಿಲ್ಲ ಎಂದು ರಮೇಶ್ ಹೇಳುತ್ತಾ ಇರುವಾಗಲೇ ಶಾರದಾ ಒಂದು ಟ್ರೈನಲ್ಲಿ ಟೀ ತಗೊಂಡು ಬಂದು ಎಲ್ಲರಿಗೂ ಕೊಡುತ್ತಾಳೆ. ಎಲ್ಲರೂ ಆ ಟೀ ಕುಡಿಯುತ್ತಾರೆ. ರಮೇಶ್ ತಮ್ಮ ಪ್ರೇಮದ ಬಗ್ಗೆ ಹೇಳುವುದಿಲ್ಲ ಅಂತ Anamika ಶಾರದಾಳ ಮುಂದೆ ಓಪನ್ ಆಗ್ತಾಳೆ. ಆಂಟಿ, ನಾನು ರಾಮ್ ಪ್ರೇಮಿಸ್ತಾ ಇದ್ದೀವಿ, ಮದ್ವೆ ಕೂಡ ಮಾಡ್ಕೋಬೇಕು ಅಂದ್ಕೊಂಡಿದೀವಿ ಎಂದು Anamika ಹೇಳುತ್ತಲೇ ಅಯೋಮಯದಿಂದ ರಮೇಶ್ನನ್ನು ನೋಡುತ್ತಾಳೆ. ರಮೇಶ್ ಸ್ವಲ್ಪ ಭಯಪಡುತ್ತಲೇ, ಹೌದಮ್ಮ, ನಂಗೆ Anamika ಅಂದ್ರೆ ಇಷ್ಟನೇ ಎಂದು ಹೇಳಿದ್ದರಿಂದ ಶಾರದಾ ಏನೋ ಮಾತನಾಡದೆ ಹೋಗುತ್ತಾಳೆ. ಏನೋ ಆಗಲೇ ಪ್ರಸಾದ್ ಪೂಜಾರಿಯನ್ನು ಕರ್ಕೊಂಡು ಮನೆಗೆ ಬರ್ತಾನೆ. ಶಾರದಾ ಕೋಪದಿಂದ ನೋಡ್ತಾ ಇರ್ತಾಳೆ. ಅಂದ್ರೆ ಇದೆಲ್ಲ ನಿಮಗೆ ಮೊದಲೇ ಗೊತ್ತು ಅನ್ನೋ ಮಾತು. ಹೌದು ಶಾರದಾ, ನೀನು ಒಪ್ಕೋತೀಯ ಅಂತ ಕೂಡ ಹೇಳಿದ್ದು ನಾನೇ. ಓಹೋ, ಕತೆಗೆ ನಿರ್ದೇಶಕರು ನೀವೇ ಅನ್ನೋ ಮಾತು. ನಿಮಗೆ ಪ್ರತ್ಯೇಕವಾಗಿ ಪೂಜೆ ಮಾಡ್ಬೇಕು, ಮಾಡ್ತೀನಿ ಕೂಡ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಪೂಜಾರಿ ಪಂಚಾಂಗ ನೋಡಿ ಮದುವೆ ಮುಹೂರ್ತ ಇಡುತ್ತಾನೆ. ಒಂದು ದಿನ ವಿದೇಶಿ ಅನಾಮಿಕಳ ಜೊತೆ ಸ್ವದೇಶಿ ರಮೇಶನಿಗೆ ಮದುವೆ ಘನವಾಗಿ ನಡೆದು ಹೋಗುತ್ತದೆ. ಸ್ವದೇಶಿ ಅತ್ತೆ ಶಾರದಾ, ವಿದೇಶಿ ಸೊಸೆ Anamika ಆಟ ಆ ಮನೆಯಲ್ಲಿ ಶುರುವಾಗುತ್ತೆ. ಒಂದು ದಿನ ಬೆಳಿಗ್ಗೆ ಎಂಟು ಗಂಟೆ ಆಗುತ್ತಿದೆ ಸಮಯ. ಮನೆಯಲ್ಲಿ ಸ್ವಲ್ಪ ನೋವಾಗಿದ್ದರಿಂದ ಸ್ವಲ್ಪ ಲೇಟಾಗಿ ನಿದ್ರೆಯಿಂದ ಏಳುತ್ತಾಳೆ ಶಾರದಾ. ನಿಧಾನವಾಗಿ ಹೊರಗೆ ಬಂದು ನೋಡುತ್ತಾಳೆ. ಬಾಗಿಲೆಲ್ಲ ಕಸ ಧೂಳಿನಿಂದ ಇರುತ್ತೆ. ಗುಡಿಸಿದ್ದಿಲ್ಲ, ನೀರು ಚೆಲ್ಲಿದ್ದೂ ಇಲ್ಲ, ರಂಗೋಲಿ ಕೂಡ ಇಟ್ಟಿರ್ಲಿಲ್ಲ. ಅನಾಮಿಕಳ ಮೇಲೆ ಕೋಪ ಬರುತ್ತೆ ಶಾರದಳಿಗೆ. Anamika, Anamika, ಎಲ್ಲಿದ್ಯಾ? ಒಂದ್ಸಲ ಹೊರಗ್ ಬಾ ಎನ್ನುತ್ತಾ ಗಟ್ಟಿ ಗಟ್ಟಿಯಾಗಿ ಅರ್ಚುತ್ತಾಳೆ. Anamika ಮಾತ್ರ ಅಡ್ಗೆ ಮನೆಯಲ್ಲಿ ಅಡ್ಗೆ ಮಾಡ್ತಾ ಇರ್ತಾಳೆ. ಅತ್ತೆ ಶಾರದ ಕರೆಯುವ ಕರೆ ಕೇಳಿಸುತ್ತಾ ಇರುತ್ತೆ ಅನಾಮಿಕಳಿಗೆ. ಆದ್ರೂ ಸರಿ, ತನಗಲ್ಲ ಅನ್ನೋ ಹಾಗೆ ಕಳ್ಳ ಕಿವುಡು ನಟಿಸುತ್ತಾಳೆ Anamika. ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾಳೆ ಅಡ್ಗೆ ಮನೆಯಲ್ಲಿ. ಎಷ್ಟು ಕರೆದ್ರು ಈ ವಿದೇಶಿ ಸೊಸೆ ಬರಲ್ಲ, ನಾನು ಅವಳನ್ನೇ ಹುಡುಕ್ಬೇಕು, ಕರ್ಮ ಎನ್ನುತ್ತಾ ಕಿಚನ್ ಒಳಗೆ ಹೋಗುತ್ತಾಳೆ ಶಾರದಾ. ತೀರಾ ನೋಡಿದರೆ Anamika ಅಲ್ಲಿ ಅಡಿಗೆ ಮಾಡ್ತಾ ಇರ್ತಾಳೆ. ಏಯ್ ಸೊಸೆ, ಗಂಟ್ಲು ಹರ್ಕೊಂಡು ಕೂಗ್ತಾ ಇದ್ದೀನಿ, ನೀನ್ ಕೇಳಿಸ್ತಾ ಇಲ್ವಾ? ಹೇಳಿ ಆಂಟಿ, ಏನಾದ್ರೂ ಬೇಕಾ? ನೀವೇನಕ್ ಬಂದ್ರಿ? ನಾನಿದ್ದೀನಲ್ಲ, ಹೇಳಿ, ಏನ್ ಬೇಕು ನಿಮ್ಗೆ?
ನಾನು ಹೊರಗೆ ನಿಂತ್ಕೊಂಡು ಯಾವಾಗಿಂದೋ ಕರಿತಾ ಇದ್ದೀನಿ. ಅಯ್ಯೋ ಹೌದಾ ಆಂಟಿ, ಹೇಳಿ ಏನಾಯ್ತು? ಹೊರಗೆ ಇದುವರೆಗೂ ತೊಳಿಲಿಲ್ಲ, ರಂಗೋಲಿ ಹಾಕಿಲ್ಲ, ನೋಡಿದವರು ಏನಂದ್ಕೋತಾರೆ ಹೇಳು? ಹೊಸ ಸೊಸೆಗೆ ಸೋಂಬೇರಿತನ ಅಂತ ಅನ್ಕೊಳ್ಳಲ್ವಾ? ಅವ್ರು ಅಂದ್ಕೋತಾರೆ ಅಂತ ನೀವು ನನ್ನನ್ನ ಸೋಂಬೇರಿ ಅಂತ ಬೈತಾ ಇದ್ದೀರಾ, ಇಲ್ಲ ಅಂದ್ರೆ ನಿಜವಾಗಿ ಅವ್ರು ಅಂದ್ಕೋತಾರೆ ಅಂತ ಹೇಳ್ತಾ ಇದ್ದೀರಾ? ಅದೇನು ಹಾಗೆ ಮಾತಾಡ್ತಾ ಇದೀಯಾ? ನಾನು ಅನ್ಬೇಕು ಅಂದ್ರೆ ನಿನ್ ಮುಖದ ಮೇಲೆ ಅಲ್ಲ, ನಿಮ್ಮ ಅಮ್ಮನ ಮುಖ ಹಿಡ್ಕೊಂಡು ಕೂಡ ಅಂತೀನಿ. ಅವ್ರ ಮೇಲೆ ಇವ್ರ ಮೇಲೆ ಹೇಳುವ ಅಗತ್ಯ ನನಗಿಲ್ಲ. ನೋಡಿ ಆಂಟಿ, ಕೆಲ್ಸ ಮಾಡೋದು ನನ್ನಿಂದಾಗಲ್ಲ. ಪೊರ್ಕೆ ಹಿಡ್ಕೊಂಡು ಗುಡ್ಸಿದ್ರೆ ನನ್ ಕೈ ಹಾಳಾಗತ್ತೆ. ಇನ್ನು ಬಗ್ಗಿ ರಂಗೋಲಿ ಹಾಕ್ಬೇಕು ಅಂದ್ರೆ ನಂಗೆ ಸೊಂಟ ನೋವು ಬರುತ್ತೆ, ನನ್ಗಾಗಲ್ಲ ಅತ್ತೆ. ದೇವ್ರೆ, ಎಲ್ಲ ಕೆಲ್ಸ ತಿಳಿದು ಚುರುಕಾಗಿ ಕೆಲ್ಸ ಮಾಡುವ ಸ್ವದೇಶಿ ಸೊಸೆನ ಬೇಕು ಅಂತ ಕೇಳಿದ್ರೆ ಏನು ತಿಳಿಯದ ವಿದೇಶಿ ಸೊಸೆ ಕೊಟ್ಟೆ. ಈಗ ನನ್ನ ಪರಿಸ್ಥಿತಿ ಏನು ತಂದೆ ಎಂದು ಅಂದುಕೊಂಡು ಶಾರದಾ ಹೊರಗೆ ಬಂದು ಬಾಗಿಲು ಗುಡಿಸಿ ಒರೆಸಿ ತೊಳೆದು ರಂಗೋಲಿ ಇಡುತ್ತಾಳೆ. ಏನು ಆಗಲೇ ವಾಕಿಂಗ್ ಮುಗಿಸಿಕೊಂಡು ರಮೇಶ್ ಮನೆಗೆ ಬರುತ್ತಾನೆ. ತಾಯಿ ರಂಗೋಲಿ ಹಾಕೋದು ನೋಡ್ತಾನೆ. ಅಮ್ಮ, ನೀನ್ ಹಾಕ್ತಾ ಇದೀಯಾಕೆ? ನಿನ್ ಸೊಸೆ ಇದ್ದಾಳಲ್ಲ, ಹಾಕು ಅಂತ ಹೇಳ್ಬೋದಲ್ಲ. ಒಳಗಿರುವ ನನ್ ಸೊಸೆಗೆ ಮಾಮೂಲಿ ಸೊಸೆ ಅಲ್ಲಪ್ಪ, ವಿದೇಶಿ ಸೊಸೆ ಎಂದು ಅಂದಿದ್ದರಿಂದ ರಮೇಶನಿಗೆ ಏನೋ ಮಾತನಾಡಲಾರದೆ ತನ್ನಲ್ಲಿ ತಾನು, ಸ್ವದೇಶಿ ಅತ್ತೆ ವಿದೇಶಿ ಸೊಸೆ, ಇವರ ಮಧ್ಯದಲ್ಲಿ ಹೋದ್ರೆ ನಮಗೆ ಯಾವ ದೇಶವೂ ಇಲ್ದೇ ಇರೋ ಹಾಗಾಗತ್ತೆ. ಏನಕ್ಕಪ್ಪ ಬಂತು ತಲೆನೋವು, ನಮ್ ಕೆಲ್ಸ ನಾವು ನೋಡ್ಕೊಳ್ಳೋಣ ಎಂದು ಅಂದುಕೊಂಡು ಅಲ್ಲಿಂದ ನಿಧಾನವಾಗಿ ಜಾರಿಕೊಳ್ಳುತ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಶಾರದಾ ಬಾವಿ ಹತ್ರ ನೀರ್ ಸೇದ್ತಾ ಇರ್ತಾಳೆ. Anamika ಬಾವಿ ಹತ್ರ ಬರ್ತಾಳೆ. ಆಂಟಿ, ನೀರೇನಕ್ಕೆ? ಬಟ್ಟೆ ಒಗೆಯೋದಕ್ಕೆ ಸೊಸೆ, ನೀನ್ ಹೋಗಿ ಮಂಚದಲ್ಲಿ ಕೂತ್ಕೋ ಹೋಗೋ. ಇಲ್ಲ ಅತ್ತೆ, ನಾನು ಕೂಡ ಕ್ಲಾತ್ ನ ವಾಷಿಂಗ್ ಮಾಡ್ತೀನಿ. ಹೇಗೆ ವಾಷಿಂಗ್ ಮಾಡ್ಬೇಕೋ ಹೇಳಿ. ಅಲ್ಲಿ ವಾಷಿಂಗ್ ಪೌಡರ್ ಇರುತ್ತೆ, ತಗೊಂಬ ಸೊಸೆ ಎಂದು ಹೇಳುತ್ತಾ ಮಣ್ಣಿನ ಒಲೆಯನ್ನು ತೋರಿಸುತ್ತಾಳೆ. Anamika ಆ ಮಣ್ಣಿನ ಒಲೆ ಹತ್ರ ಬಂದು ಅದರಲ್ಲಿರುವ ಬೂದಿಯನ್ನು ತೆಗೆದುಕೊಂಡು ಬಂದು ಪಕ್ಕದಲ್ಲಿರುವ ನೀರಿನ ಡಬ್ಬದಲ್ಲಿ ಹಾಕುತ್ತಾಳೆ. ನೀರು ಬೂದಿ ಬಣ್ಣಕ್ಕೆ ತಿರುಗುತ್ತದೆ. ಶಾರದಾ ಕೋಪದಿಂದ ಅನಾಮಿಕಳನ್ನು ನೋಡುತ್ತಾಳೆ. Anamika ಪಕಪಕ ನಗುತ್ತಾಳೆ. ಇನ್ನು ಶಾರದಾ ಏನು ಮಾತನಾಡದೆ ಏನು ಅನ್ನದೆ ಆ ಡಬ್ಬದಲ್ಲಿರುವ ನೀರನ್ನು ಕೆಳಗೆ ಚೆಲ್ಲಿ ಮತ್ತೆ ನೀರು ಸೇದುತ್ತಾಳೆ. ಬಕೆಟ್ ಅಲ್ಲಿ ಮತ್ತೆ ನೀರು ಸುರಿಯುತ್ತಾಳೆ. Anamika ನಗುತ್ತಾ ಹೋಗಿ ಮತ್ತೆ ಬೂದಿ ತಗೊಂಡ್ಬರ್ತಾಳೆ. ಮತ್ತೆ ಬಕೆಟ್ ಅಲ್ಲಿ ಹಾಕ್ತಾ ಇರ್ತಾಳೆ. ಅದು ಶಾರದಾ ಗಮನಿಸಿ, ಬೇಡ ಸೊಸೆ, ನಾನು ಬಟ್ಟೆ ಒಗಿತೀನಿ, ನೀನ್ ಹೋಗಿ ಆಡ್ಕೋ, ಇನ್ನು ಸಾಯಂಕಾಲದವರೆಗೂ ಕರೆಯಲ್ಲ ಎಂದು ಹೇಳಿದ್ದರಿಂದ Anamika ಏನು ಮಾತನಾಡದೆ ತೆಗೆದುಕೊಂಡ ಬೂದಿಯನ್ನು ಬಕೆಟಲ್ಲಿ ಹಾಕಿ ಅಲ್ಲಿಂದ ನಗುತ್ತಾ ಓಟ ಓಡುತ್ತಾಳೆ. ಇನ್ನು ತಪ್ಪಲ್ಲ ಅನ್ನುವ ಹಾಗೆ ಶಾರದಾ ಬಾವಿಯಿಂದ ನೀರನ್ನು ಸೇದಿಕೊಂಡು ಬಟ್ಟೆ ಹಿಂಡುತ್ತಾಳೆ. ಒಂದು ದಿನ, Anamika, ನಾವು ಹೊಲದ ಹತ್ರ ಹೋಗೋಣ ಬಾ. ಹೊಲದ ಹತ್ರ ಏನಿರುತ್ತೆ ಆಂಟಿ? ನಾನ್ ಹೇಳಿದ್ರೆ ನಿಂಗೆ ಅರ್ಥವಾಗಲ್ಲ ಸೊಸೆ, ನೀನ್ ನೋಡಿದ್ರೆ ಅರ್ಥವಾಗುತ್ತೆ. ಸರಿ ಆಂಟಿ, ಹೇಗೆ ಹೋಗೋಣ?
ಎತ್ತಿನ ಗಾಡಿಯಲ್ಲಿ ಸೊಸೆ ಎಂದು ಅನ್ನುತ್ತಾ ಇರುವಾಗಲೇ ಎತ್ತಿನ ಗಾಡಿಯನ್ನು ತೆಗೆದುಕೊಂಡು ಪ್ರಸಾದ್ ಬರುತ್ತಾನೆ. ಶಾರದಾ ಗಾಡಿಯಲ್ಲಿ ಕೂತ್ಕೊಂಡ್ರೆ Anamika ನಿಂತ್ಕೊಂಡು ಆ ಗಂಡಿಗಿರುವ ಕೋಲನ್ನು ಹಿಡ್ಕೋತಾಳೆ. ಎತ್ತುಗಳ ಗಾಡಿ ಹಾಗೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಸ್ವಲ್ಪ ದೂರ ಹೋಗುತ್ತಲೇ ಸರ್ಪಂಚನ ಹೆಂಡತಿ ಸುಲೋಚನಾ ಅರ್ಚುತ್ತಾ ಇರ್ತಾಳೆ. ಅಯ್ಯೋ, ಯಾರಾದ್ರೂ ಕಾಪಾಡಿ ಕಾಪಾಡಿ, ಬಾವಿಯಲ್ಲಿ ನನ್ ಮಗು ಕಾಲು ಜಾರಿ ಬಿದ್ದ್ಬಿಟ್ಟಿದ್ದಾಳೆ, ಯಾರಾದ್ರೂ ಕಾಪಾಡಿ ಎಂದು ಅರಚುತ್ತಾ ಇರುತ್ತಾಳೆ ಸುಲೋಚನಾ. ಅದನ್ನು ಕೇಳಿ ಪ್ರಸಾದ್ ಗಾಡಿಯನ್ನು ನಿಲ್ಲಿಸುತ್ತಾನೆ. ಆ ಸುತ್ತಮುತ್ತಲಿನಲ್ಲಿರುವವರು ಬಾವಿ ಹತ್ರ ಓಡ್ತಾ ಇರ್ತಾರೆ. ಅದರಿಂದ ಶಾರದಾ, ಪ್ರಸಾದ್, Anamika ಕೂಡ ಗಾಡಿಯಿಂದ ಇಳಿದು ಆ ಬಾವಿ ಹತ್ರ ಬರ್ತಾರೆ. ಬಾವಿಯಲ್ಲಿ ಮಗು ಮುಳುಗುತ್ತಾ ತೇಲುತ್ತಾ ಇರುತ್ತದೆ. ಅಯ್ಯೋ, ಯಾರಾದ್ರೂ ನನ್ ಮಗುನ ಕಾಪಾಡಿ, ಕಾಪಾಡಿ ಸ್ವಾಮಿ, ಈ ಬಾವಿ ಬಗ್ಗೆ ತಿಳಿದವರು ನಿನ್ ಮಗುನ ಕಾಪಾಡಲ್ಲ ಸುಲೋಚನಾ ಎಂದು ಶಾರದಾ ದುಃಖದಿಂದ ಅನ್ನುತ್ತಾಳೆ. ಅನಾಮಿಕಳಿಗೆ ಎಲ್ಲ ಅಯೋಮಯವಾಗಿರುತ್ತೆ. ಬಾವಿಯಲ್ಲಿರುವ ಮಗು ಕಾಪಾಡಿ ಕಾಪಾಡಿ ಅಂತ ಅರಚುತ್ತಾ ಇರುತ್ತೆ, ಮುಳುಗಿ ಹೋಗ್ತಾ ಇರುತ್ತೆ. ಸುಲೋಚನಾ ಯಾರನ್ನು ಬೇಡಿಕೊಂಡರೂ ಕೂಡ ಯಾರು ಆ ಬಾವಿಯೊಳಗಿಂದ ಆ ಮಗುವನ್ನು ಮೇಲಕ್ಕೆ ತೆಗೆಯೋದಕ್ಕೆ ಮುಂದಕ್ಕೆ ಬರುವುದಿಲ್ಲ. ಆಂಟಿ, ಯಾರು ಏನಕ್ಕೆ ಹೋಗಿ ಆ ಬೇಬಿನ ಸೇವ್ ಮಾಡದೇ ಇರ್ತಾರೆ? ಆಗ ಶಾರದಾ ಬಾವಿಯಾಗಿರುವ ಕಥೆಯನ್ನು ಹೇಳುತ್ತಾಳೆ. ಅದಕ್ಕೆ ಅಂತ ಈ ಬಾವಿಯಲ್ಲಿ ಬಿದ್ದವರನ್ನಾಗ್ಲಿ ಪಾಪವನ್ನಾಗ್ಲಿ ಹೊರಗೆ ತೆಗಿಬಾರ್ದು, ತೆಗೆದ್ರೆ ತೆಗೆದವರು ಸತ್ತೋಗ್ತಾರೆ, ನಾನ್ ಸೆನ್ಸ್, ಇದೆಲ್ಲ ಕಟ್ಟುಕತೆ ಎಂದು ಹೇಳಿ ಇದ್ದಕ್ಕಿದ್ದ ಹಾಗೆ ಒಂದೇ ಸಲಕ್ಕೆ ಆ ಬಾವಿಯೊಳಗೆ ಧುಮುಕುತ್ತಾಳೆ Anamika. ಅದನ್ನು ನೋಡಿ ಎಲ್ಲರೂ ಶಾಕ್ ಆಗುತ್ತಾರೆ. ಈಗ ಅನಾಮಿಕಳಿಗೆ ಏನ್ ನಡೆಯುತ್ತೋ ಅಂತ ಎಲ್ರು ಗಾಬರಿ ಆಗ್ತಾ ಇರ್ತಾರೆ. ಬಾವಿಯೊಳಗೆ ದೂಕಿದ Anamika ಸುಲೋಚನಳ ಮಗುವನ್ನು ಎತ್ತುಕೊಂಡು ಮೇಲಕ್ಕೆ ಬರ್ತಾಳೆ. ಮಗುವನ್ನು ಮಲಗಿಸಿ ಹೊಟ್ಟೆಯ ಮೇಲೆ ಅದುಮುತ್ತ ಕುಡಿದ ನೀರನ್ನೆಲ್ಲ ಹೊರಗೆ ಕಕ್ಕಿಸುತ್ತಾಳೆ Anamika. ಆ ಮಗುವಿನ ಬಾಯಲ್ಲಿ ಬಾಯಿಟ್ಟು ಗಾಳಿಯನ್ನು ಊದುತ್ತಾಳೆ. ಶಾರದಾ ಕಾಲನ್ನು ಗಟ್ಟಿಯಾಗಿ ಉಜ್ತಾ ಇರ್ತಾಳೆ. ಸುಲೋಚನಾ ಕೈಯನ್ನು ತಿಕ್ಕುತ್ತಾ ಇರುತ್ತಾಳೆ. ಹಾಗೆ ಒಂದು ಐದು ನಿಮಿಷದ ನಂತರ ಸುಲೋಚನಳ ಮಗು ಪ್ರಜ್ಞೆಗೆ ಬರುತ್ತದೆ. ಈಗ ಹೇಗಿದೆಯಮ್ಮ? ಚೆನ್ನಾಗಿದೆ ಚಿಕ್ಕಮ್ಮ. ನೋಡಿ, ನೀವು ಗಂಡಸರು, ಗಂಡಂದಿರು, ತಂದೆಯಂದಿರು, ಮಕ್ಕಳು ಹೀಗಿದ್ರೆ ಏನು ಎಲ್ಲ ವಿಧದಿಂದ ಕರ್ಸ್ಕೊತಾ ಇದ್ದೀರಾ. ಸಾವಿಗೆ ಭಯಪಟ್ಟು ಬಾವಿಯಲ್ಲಿ ಬಿದ್ದ ಮಗುವನ್ನು ಮಾತ್ರ ಕಾಪಾಡಲಾರ್ದೆ ಹೋಗ್ತಾ ಇದ್ದೀರಿ. ಇನ್ನು ನೀವೇನೋ ಆಲೋಚಿಸ್ಕೊಳ್ಳಿ ಎಂದು ಅನ್ನುತ್ತಲೇ ಅಲ್ಲಿರುವವರು ಯಾರು ಏನೋ ಉತ್ತರ ಹೇಳಲಾರದೆ ಮೌನವಾಗಿ ಹೊರಟು ಹೋಗುತ್ತಾರೆ. ಇನ್ನು ಶಾರದಾ Anamika ಇಬ್ಬರು ಎತ್ತಿನ ಗಾಡಿ ಹತ್ರ ಹೊಲದ ಹತ್ರ ಹೋಗುತ್ತಾರೆ. ಹಚ್ಚನೆಯ ಹಸಿರು ಹೊಲವನ್ನು ತೋರಿಸುತ್ತಾ ಅದರ ಬಗ್ಗೆ ಅನಾಮಿಕಳಿಗೆ ವಿವರವಾಗಿ ಹೇಳ್ತಾ ಇರ್ತಾಳೆ ಶಾರದಾ. ಇನ್ನು ಸರ್ಪಂಚು ಹೆಂಡತಿ ಸುಲೋಚನಳಿಂದ ತನ್ನ ಮಗಳನ್ನು ಕಾಪಾಡಿದ ವಿಷಯ ತಿಳಿದುಕೊಂಡು ತಕ್ಷಣ ಇನ್ನು ಏನು ಮಾತನಾಡದೆ ಸರ್ಪಂಚು ಶಾರದಳ ಮನೆಗೆ ಬರ್ತಾನೆ. ಹೊರಗೆ ನಿಂತಿರ್ತಾನೆ. ವಿದೇಶಿ ಸೊಸೆನಾ Anamika, ನಿಮಗೆ ಬಹಳ ಧನ್ಯವಾದ, ನನ್ನ ಮಗುವನ್ನು ಕಾಪಾಡಿ ಮತ್ತೊಂದು ಜನ್ಮ ಕೊಟ್ರಿ. ನಾನು ನಿಮಗೆ ಯಾವತ್ತಿಗೂ ಋಣಪಟ್ಟಿರುತ್ತೇನೆ. ಇಷ್ಟು ದೊಡ್ಡ ಮಾತಿಗೆ ನನಗೆ ದೊಡ್ಡದಾಗಿ ಅರ್ಥ ತಿಳಿದಿಲ್ಲ. ಎಲ್ರೂ ಚೆನ್ನಾಗಿರ್ಬೇಕು, ಅದೊಂದೇ ನನಗೆ ಗೊತ್ತು. ವಿದೇಶಿ ಸೊಸೆಯಾದರೂ ಪ್ರಾಣದ ಬೆಲೆ ತಿಳಿದುಕೊಂಡ ಹುಡುಗಿ ಆಗಿದ್ದೀಯಾ ರಮೇಶ್, ನೀನು ಅದೃಷ್ಟವಂತನಪ್ಪ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ತನ್ನ ವಿದೇಶಿ ಸೊಸೆ ಮೊದಲ ಸಲಕ್ಕೆ ಊರಿನ ಸರ್ಪಂಚ್ ಮೆಚ್ಚಿಕೊಂಡಿದ್ದಕ್ಕೆ ಶಾರದಳಿಗೆ ಎಷ್ಟೋ ಆನಂದವಾಗುತ್ತೆ. ಹೀಗೆ ಶಾರದಳಿ ಸ್ವಲ್ಪ ಸ್ವಲ್ಪವಾಗಿ ಬದಲಾವಣೆ ಬರ್ತಾ ಇರುತ್ತೆ. ಆಗ ನನ್ನ ಸೊಸೆ ವಿದೇಶಿ ಸೊಸೆ ಅಲ್ಲ, ಬೇಗದಲ್ಲಿಯೇ ಸ್ವದೇಶಿ ಸೊಸೆ ಆಗುವ ಹಾಗಿದ್ದಾಳೆ, ಹಾಗೆ ನಿಜವಾಗಿ ನಡೆದರೆ ಬಹಳ ಒಳ್ಳೆಯದು ಅಂತ ಆನಂದ ಪಡ್ತಾ ಇರ್ತಾಳೆ. ಹೀಗೆ ಶಾರದಾ ವಿದೇಶಿ ಸೊಸೆ ಸ್ವಲ್ಪ ಸ್ವದೇಶಿ ಸೊಸೆಯಾಗಿ Anamika ಬದಲಾಗುವುದನ್ನು ನೋಡುತ್ತಾ ಸಂತೋಷ ಪಡುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ದಗಿಸುತ್ತಿರುವ ಸುಡು ಬಿಸಿಲನ್ನು ಕೂಡ ಲೆಕ್ಕಿಸದೆ ತಳ್ಳುಗಾಡಿಗೆ ದೊಡ್ಡ ಛತ್ರಿಯನ್ನು ಕಟ್ಕೊಂಡು Anamika ವಾಟರ್ ಮೆಲನ್ ಜ್ಯೂಸ್ ಮಾರ್ತಾ ಇರ್ತಾಳೆ. Cool cool watermelon juice ಕುಡೀರಿ, ಬಿಸಿಲಿನಿಂದ ಉಪಶಮನ ಹೊಂದಿರಿ. ಚಿಕ್ಕವರು ದೊಡ್ಡವರು ಹೆಣ್ಣು ಗಂಡು ಎನ್ನುವ ಭೇದವಿಲ್ಲದೆ ಎಲ್ರೂ ಬನ್ನಿ, ಕೂಲ್ ಕೂಲ್ ಜ್ಯೂಸ್ ಕುಡೀರಿ, ಎಲ್ರೂ ಹಾಯಾಗಿರಿ, ಆರೋಗ್ಯದಿಂದ ಜೀವಿಸಿರಿ ಎಂದು ಅರಚುತ್ತಾ ಇರುತ್ತಾಳೆ. ದಾರಿಯಲ್ಲಿ ಹೋಗುತ್ತಾ ಇರುವವರು ಬಿಸಿಲನ್ನು ತಟ್ಟುಕೊಳ್ಳಲಾರದೆ ಹೋಗ್ತಾ ಇರೋರು ಅನಾಮಿಕಳ ಹತ್ತಿರ ಬಂದು ಜ್ಯೂಸ್ ಕುಡಿತಾ ಇರ್ತಾರೆ. ಆ ವಿಧದಿಂದ ಅನಾಮಿಕಳ ವಾಟರ್ ಮೆಲನ್ ವ್ಯಾಪಾರ ಚೆನ್ನಾಗಿ ಸಾಗ್ತಾ ಇರುತ್ತೆ. ಆಗ ಅನಾಮಿಕಳ ಜ್ಯೂಸ್ ಗಾಡಿ ಹತ್ರಕ್ಕೆ ದೃಷ್ಟಿ ಕಣ್ಣಿನ ದಮಯಂತಿ ಬರ್ತಾಳೆ. ಅಮ್ಮೋ, ಇದೇನಿದು, ಹೋಗಿ ಹೋಗಿ ಇವಳು ದೃಷ್ಟಿ ಕಣ್ಣಲ್ಲಿ ಬಿದ್ದೆ ಎಂದು Anamika ಅಂದುಕೊಳ್ಳುತ್ತಾ ಇರುವಾಗ ದಮಯಂತಿ ಅನಾಮಿಕಳ ಗಾಡಿ ಹತ್ರಕ್ಕೆ ಬರ್ತಾಳೆ. ಏನೇ ಶಾರದಾ ಸೊಸೆ, ಚೆನ್ನಾಗಿದ್ಯಾ? ಇಲ್ಲಿ ನೀನು ವಾಟರ್ ಮೆಲನ್ ಜ್ಯೂಸ್ ಮಾರ್ತಾ ಇದೀಯಾ? ಹೌದು ದಮಯಂತಿ ಅತ್ತೆ, ಬಿಸಿಲು ಸುಡ್ತಾ ಇದೆ Anamika, ನನಗೆ ಒಂದು ತಣ್ಣನೆಯ ವಾಟರ್ ಮೆಲನ್ ಗ್ಲಾಸ್ ಜ್ಯೂಸ್ ಕೊಡು. ದಮಯಂತಿ ಅತ್ತೆ, ಚಿಕ್ಕ ಗ್ಲಾಸ್ ಆದ್ರೆ ಹತ್ತು ರೂಪಾಯಿ, ದೊಡ್ಡ ಗ್ಲಾಸ್ ಆದ್ರೆ ಎಂದು Anamika ದಮಯಂತಿಗೆ ರೇಟ್ ಹೇಳುತ್ತಾ ಇರುವಾಗ, ಅದೇನ್ Anamika, ನನ್ನ ಹತ್ರ ಕೂಡ ದುಡ್ಡು ತಗೋತೀಯಾ? ಇದು ವ್ಯಾಪಾರ ಅಲ್ವತ್ತೆ, ಇಲ್ಲಿ ಯಾರಾದ್ರೂ ದುಡ್ಡು ಕೊಡ್ಲೇಬೇಕು. ಅತ್ತೆ ಹುದ್ದೆನಲ್ಲಿ ಮನೆಗ್ ಬನ್ನಿ, ಇಷ್ಟು ಚಿಕನ್ ತಗೊಂಡ್ಬಂದು ಒಂದು ಗ್ಲಾಸ್ ಜ್ಯೂಸ್ ಕೊಡ್ತೀನಿ, ಇಲ್ಲಿ ಮಾತ್ರ ದುಡ್ಡು ಕೊಡದೆ ವಾಟರ್ ಮೆಲನ್ ಜ್ಯೂಸ್ ಕೊಡೋದೇ ಇಲ್ಲ ಎಂದು Anamika ದಮಯಂತಿಗೆ ತಿಳಿಸಿ ಹೇಳುತ್ತಾಳೆ. ಅದಕ್ಕೆ ದಮಯಂತಿ ಹತ್ತು ರೂಪಾಯಿ ಕೊಟ್ಟು ಚಿಕ್ಕ ವಾಟರ್ ಮೆಲನ್ ಜ್ಯೂಸ್ ಕುಡಿಯುತ್ತಾ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, Anamika, ನನ್ ಬಗ್ಗೆ ತಿಳಿದು ಕೂಡ ನನ್ನ ಹತ್ರನೇ ದುಡ್ಡು ವಸೂಲಿ ಮಾಡ್ತೀಯಾ? ಇನ್ನು ನೋಡು, ನಿನ್ನ ಈ ಕಲ್ಲಂಗಡಿ ಹಣ್ಣಿನ ಜ್ಯೂಸಿನ ವ್ಯಾಪಾರ ಗೋವಿಂದ ಗೋವಿಂದ, ಅದು ಕೂಡ ನಿಮ್ಮ ಅತ್ತೆ ಹತ್ರನೇ ಮಾಡಿಸ್ತೀನಿ, ನೀನ್ ಹಾಗೆ ನೋಡ್ತಾನೆ ಇರು ಎಂದು ಅಂದುಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ.
ರಾತ್ರಿವರೆಗೂ ಇದ್ದು ತೆಗೆದುಕೊಂಡು ಬಂದ ವಾಟರ್ ಮೆಲನ್ ಜ್ಯೂಸ್ ಎಲ್ಲವನ್ನು ಮಾರಿ Anamika ತಳ್ಳುಗಾಡಿಯನ್ನು ತಳ್ಳಿಕೊಳ್ಳುತ್ತಾ ಮನೆಗೆ ಹೋಗುತ್ತಾ ಇರ್ತಾಳೆ. ಇನ್ನು ಮಾರನೇ ದಿನ ಮನೆಯ ಜಗಲಿ ಮೇಲೆ ನಿಂತ್ಕೊಂಡ ಪ್ರಸಾದು, ಸೊಸೆ ಮೀನಿನ ಸಾರು ಮಾಡೇ ಇರ್ತಾಳೆ, ನನ್ಗಿಷ್ಟ ಅಂತ ಖಂಡಿತವಾಗಿ ತಗೊಂಬರ್ತಾಳೆ. ಶಾರದಾ ಮನೇಲೇ ಇದ್ದಾಳೆ, ಈಗ ಹೇಗೆ? ಶಾರದಾಳಿಗೆ ಕಾಣದ ಹಾಗೆ ತಿಳಿಯದ ಹಾಗೆ ಸೊಸೆ ಹತ್ರದಿಂದ ಮೀನಿನ ಸಾರು ತಗೋಬೇಕು. ಹೇಗೆ ತಗೋಬೇಕು, ಏನ್ ಹೇಳಿ ನಾನು ಹೊರಗೆ ಹೋಗ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಮನೆಯೊಳಗಿಂದ ಶಾರದಾ ಬಂದು, ಏನಯ್ಯ ಗ್ಯಾಸ್ ಮೇಲೆ ಅನ್ನಕ್ಕಿಟ್ಟಿದ್ದೀನಿ, ನೋಡ್ತಾ ಇರು, ನಾನ್ ಹೋಗಿ ತರಕಾರಿ ತಗೊಂಬರ್ತೀನಿ, ಮನೆಯಲ್ಲಿ ತರಕಾರಿ ಏನೂ ಇಲ್ಲ ಎಂದು ಹೇಳುತ್ತಲೇ ಪ್ರಸಾದ್ ಒಳಗೊಳಗೆ ಸಂತೋಷ ಪಡುತ್ತಾನೆ. ತನ್ನಲ್ಲಿ ತಾನು, ದೇವ್ರಿದ್ದಾನೆ, ನಾನು ಹೊರಗೆ ಹೇಗೆ ಹೋಗ್ಬೇಕು, ಸೊಸೆ ಹತ್ರದಿಂದ ಮೀನಿನ ಸಾರು ಹೇಗೆ ತರಿಸ್ಕೋಬೇಕು ಅಂದ್ಕೊಂತಾ ಇರುವಾಗ ತರಕಾರಿ ನೆಪದಿಂದ ಶಾರದಳನ್ನೇ ಹೊರಗೆ ಕಳಿಸ್ತಾ ಇದ್ದೇನೆ ದೇವ್ರು, ಇದು ಸಾಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಪ್ರಸಾದ್ನನ್ನು ಅದೊಂಥರ ನೋಡ್ತಾ ಇರ್ತಾಳೆ. ಏನಯ್ಯ, ನಿನ್ನಲ್ಲಿ ನೀನೇ ಏನೋ ಅಂದ್ಕೋತಾ ಇದ್ಯಾ? ನಿನ್ ಬಗ್ಗೆನೇ ಶಾರದಾ, ಮಗ ಸೊಸೆ ನಮ್ ಜೊತೆ ಇದ್ದಿದ್ರೆ ನಿನಗೆ ಇಷ್ಟೊಂದು ಕಷ್ಟ ಬರ್ತಾ ಇರ್ಲಿಲ್ವಲ್ಲ, ಮನೆ ಕೆಲಸ ಅಡ್ಗೆ ಕೆಲಸ ಮಾಡೋದು ಕಡಿಮೆ ಆಗ್ತಿತ್ತಲ್ಲ ನಿಂಗೆ. ಅತ್ತೆಯವರ ಹುದ್ದೆ ಬರೋ ಹೊತ್ತಿಗೆ ನೀನು ಸರಿಯಾಗಿ ಆಲೋಚಿಸೋದನ್ನೇ ಬಿಟ್ಬಿಟ್ಟೆ, ನಿನ್ ಮಾತೆ ನಡಿಬೇಕು ಅಂತ ಪಂದ್ಯಕ್ಕೆ ಬಿದ್ದೆ. ಫಲಿತವಾಗಿ ಮಗ ರಮೇಶು, ಸೊಸೆ Anamika, ಮಕ್ಕಳು ಹರೀಶ್, ಭವ್ಯ ನಮಗೆ ದೂರವಾಗಿ ಮತ್ತೊಂದು ಮನೆಯಲ್ಲಿದ್ದಾರೆ. ಮೇಲಾಗಿ ಅವರನ್ನ ನೋಡ್ಬೇಡ ಅಂತ ಆಣೆ ಬೇರೆ ಹಾಕಿಸ್ಕೊಂಡಿದ್ಯಾ. ನಾನು ಮನೆಯಿಂದ ಹೋಗು ಅಂದ ತಕ್ಷಣ ಹೋಗ್ಲೇಬೇಕಾ? ನಾವ್ಯಾಕೆ ಹೋಗ್ಬೇಕು, ಇಲ್ಲೇ ಇರ್ತೀವಿ ಅಂತ ಮಗ ಸೊಸೆ ಗಟ್ಟಿಯಾಗಿ ಹೇಳ್ತಾ ಇದ್ರೆ ನಾನ್ ಸುಮ್ಮನೆ ಇರ್ದೆ ಏನ್ ಮಾಡ್ತಾ ಇದ್ದೆ ಹೇಳಿ? ನಡಿಬೇಕಾಗಿದ್ದೆಲ್ಲ ನಡೆದೋದ ಮೇಲೆ ಈಗ ನಮ್ಮಲ್ಲಿ ನಾವ್ ಏನ್ ಅಂದ್ಕೊಂಡ್ರೆ ಏನು ಲಾಭವಿಲ್ಲ ಶಾರದಾ. ಸರಿ ಬಿಡಿ, ನಾನ್ ಹೋಗಿ ತರಕಾರಿ ತರ್ತೀನಿ, ನೀವು ಅನ್ನ ನೋಡ್ತಾ ಇರಿ. ನೋಡ್ತೀನಿ ಶಾರದಾ, ನೋಡ್ದೆ ಏನ್ ಮಾಡ್ತೀನಿ, ನೋಡ್ತೀನಿ ಬಿಡು ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮನೆಯ ಗೇಟ್ ಹತ್ರ ನಿಂತ್ಕೊಂಡ ಪ್ರಸಾದ್ ಗಾಬರಿಯಿಂದ ಸುತ್ತಲೂ ನೋಡ್ತಾ ಇರ್ತಾನೆ. ಬೇಗ ಬರ್ಬೇಕಮ್ಮ ಸೊಸೆ, ನಿಮ್ಮ ಅತ್ತೆ ಶಾರದಾ ತರಕಾರಿಗಾಗಿ ಕಿಟ್ಟಯ್ಯನ ಅಂಗಡಿಗೆ ಹೋಗಿದ್ದಾಳೆ, ತರಕಾರಿ ತಗೊಂಬರೋದಕ್ಕೆ ಹತ್ತು ನಿಮಿಷದ ಸಮಯ ಹಿಡಿಯುತ್ತೆ, ಇಷ್ಟರಲ್ಲಿ ನೀನ್ ಬಂದು ತಕ್ಷಣ ಮೀನಿನ ಸಾರು ಕೊಟ್ಟು ಹೋಗು ಎಂದು ಅಂದುಕೊಳ್ಳುತ್ತಾ ಇರುತ್ತಾನೆ ಪ್ರಸಾದ್. ಸೊಸೆ Anamika ಮೀನಿನ ಸಾರು ಇರುವ ಟಿಫಿನ್ ಡಬ್ಬ ಹಿಡ್ಕೊಂಡು ಬರ್ತಾಳೆ. ಅದು ನೋಡಿದ ಪ್ರಸಾದ್ ಎಷ್ಟೋ ಸಂತೋಷಿಸುತ್ತಾನೆ. ಮಾವಯ್ಯ, ಮನೇಲಿ ಅತ್ತೆ ಇಲ್ವಾ? ಇಲ್ಲ ಸೊಸೆ, ತರಕಾರಿಗೆ ಅಂತ ಕಿಟ್ಟಯ್ಯನ ಅಂಗಡಿಗೆ ಹೋಗಿದ್ದಾಳೆ, ಬರೋ ಹೊತ್ತಿಗೆ ಹತ್ತು ನಿಮಿಷ ಆಗುತ್ತೆ. ನಿನಗಾಗಿನೇ ಕಣಮ್ಮ ನಾನು ಆಗಿನಿಂದ ಇಲ್ಲಿ ಎದುರು ನೋಡ್ತಾ ಇದ್ದೀನಿ. ಅಯ್ಯೋ ಮಾವಯ್ಯ, ಅತ್ತೆ ಈಗ ಹೊರಗೋದಾಗ ಫೋನ್ ಮಾಡು ಅಂತ ಹೇಳಿದ್ದೆ ಅಲ್ಲ?
ಹೌದಲ್ವಾ, ಗಾಬರಿಯಲ್ಲಿ ಮರ್ತೋದೆ ಕಣೆ ಸೊಸೆ, ಇನ್ ಮೇಲಿಂದ ಮಾಡ್ತೀನಿ, ಹೋಗು ಹೋಗು, ನಿಮ್ಮತ್ತೆ ಯಾವ ಕ್ಷಣದಲ್ಲಾದ್ರೂ ಬರಬಹುದು. ಮೀನಿನ ಸಾರಿನ ವಾಸನೆ ಅತ್ತೆಗೆ ಬಾರದಂತೆ ಜಾಗೃತಿ ವಹಿಸಿ ಮಾವಯ್ಯ. ಅದೆಲ್ಲ ನಾನ್ ನೋಡ್ಕೊಂತೀನಮ್ಮ ಸೊಸೆ, ಜಾಗೃತಿಯಾಗಿ ಹೋಗು, ನಾನ್ ಹೋಗ್ತಾ ಇದ್ದೀನಿ ಮಾವಯ್ಯ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ತರಕಾರಿ ತೆಗೆದುಕೊಂಡು ಮನೆಗೆ ಹೋಗುತ್ತಿರುವ ಶಾರದಳಿಗೆ ದಾರಿಯಲ್ಲಿ ದೃಷ್ಟಿಕಣ್ಣಿನ ದಮಯಂತಿ ಸಿಗುತ್ತಾಳೆ. ಅದೇನು ಶಾರದಾ ತಂಗಿ, ಅನಾರೋಗ್ಯವಾಗಿ ಮಂಚದ ಮೇಲಿದ್ಯಾ ಅಂತ ಸೊಸೆ Anamika ಹೇಳಿದ್ಲಲ್ಲ, ನೀನೇನು ಇಷ್ಟು ಚೆನ್ನಾಗೇ ಇದೀಯಾ? ಇದ್ರಲ್ಲಿ ಯಾವ್ದು ನಿಜ? ನಾನ್ ನೋಡ್ತಾ ಇರೋದಾ ಸೊಸೆ Anamika ಹೇಳಿದ್ದ? ಏನಕ್ಕ ನನ್ ಸೊಸೆ ಅಂತ ಮಾತಂದ್ಲ, ನಾನ್ ಹೋದ್ಲು ಅಂತಂದ್ಲ? ಹೌದೇ ಶಾರದಾ, ಆದ್ರೂ ತಪ್ಪು ಸೊಸೆದಲ್ವೇ, ಅವಳ ಹತ್ರ ಮಾತಾಡಿಸ್ತಾ ಇರೋದು ದುಡ್ಡಿಂದು. Anamika ಮಾಡ್ತಾ ಇರೋ ವಾಟರ್ ಮೆಲನ್ ಜ್ಯೂಸ್ ನ ಮಾರಾಟ ಬಹಳ ದುಡ್ಡು ಸಂಪಾದಿಸ್ತಾ ಇದೆ ಬಿಡು, ಅದಕ್ಕೆ Anamika ಅಂತ ಮಾತಂದ್ಲು ಎಂದು ದಮಯಂತಿ ಹೇಳುತ್ತಾ ಇರುವಾಗ ಶಾರದಾ ಅದು ನಿಜವೆಂದು ನಂಬುತ್ತಾಳೆ, ದುಃಖ ಪಡುತ್ತಾಳೆ. ನೋಡೆ ಶಾರದಾ, ಸೊಸೆ ನಮ್ ಜೊತೆ ಇದ್ರು ಬೇರೆ ಮನೆಯಲ್ಲಿದ್ರು ಅತ್ತೆ ಅಂದ್ರೆ ಗೌರವ ಭಯ ಎರಡೂ ಇರ್ಬೇಕು, ಆಗ್ಲೇ ಸೊಸೆ ನಮ್ಮ ಕಂಟ್ರೋಲಲ್ಲಿ ಇರ್ತಾಳೆ. ಈಗ ನನ್ನ ಏನ್ ಮಾಡ್ಬೇಕು ಅಂತೀಯಕ್ಕ? ಸೊಸೆಯ ವಾಟರ್ ಮೆಲನ್ ವ್ಯಾಪಾರ ಜ್ಯೂಸ್ನ ಮುರ್ದಾಕು, Anamika ಆಗ ನಿನ್ ಕಾಲಿಗೆ ಬೀಳ್ತಾಳೆ ಎಂದು ದಮಯಂತಿ ಐಡಿಯಾ ಕೊಡ್ತಾಳೆ. ಶಾರದಾ ಅದನ್ನ ನಿಜವೇ ಅಂತ ಅನ್ಕೋತಾಳೆ. ಆಗ ತನ್ನಲ್ಲಿ ತಾನು, ದಮಯಂತಿ ಅಕ್ಕ ಹೇಳಿದ್ದು ನಿಜಾನೇ, ಅನಾಮಿಕಂಗೆ ಮೈಯೆಲ್ಲ ಪೊಗರು, ಸ್ವಲ್ಪ ದುಡ್ಡು ಸಂಪಾದಿಸ್ತಾ ಇದ್ದಾಳಲ್ಲ, ಸ್ವಲ್ಪ ಪೊಗರು ಹೆಚ್ಚಾಗಿರುತ್ತೆ ಎಂದು ಅಂದುಕೊಂಡು ಅಲ್ಲಿಂದ ಮನೆ ಕಡೆಗೆ ನಡೆಯುತ್ತಾ ಇರುತ್ತಾಳೆ ಶಾರದಾ. ಒಂದು ದಿನ ರಾತ್ರಿ ಖಾರದ ನೀರನ್ನು ಇಂಜೆಕ್ಷನ್ ಅನ್ನು ತೆಗೆದುಕೊಂಡು ಬರ್ತಾ ಇದ್ದೀನಿ ಸೊಸೆ, ನೀನು ವಾಟರ್ ಮೆಲನ್ ಜ್ಯೂಸ್ ಹೇಗೆ ಮಾರ್ತೀಯೋ ನಾನು ನೋಡ್ತೀನಿ ಎಂದು ಅಂದುಕೊಂಡು ಯಾರು ತನ್ನನ್ನು ನೋಡ್ತಾ ಇಲ್ಲ ಅಂತ ಶಾರದಾ ನಿಧಾನವಾಗಿ ಅನಾಮಿಕಳ ಮನೆಯ ಕಡೆಗೆ ನಡೆಯುತ್ತಾ ಇರುತ್ತಾಳೆ. ನಿದ್ರೆಯಿಂದೆದ್ದ ಪ್ರಸಾದ್ ಶಾರದಳನ್ನು ಗಮನಿಸುತ್ತಾ ಹೋಗ್ತಾ ಇರ್ತಾನೆ. ಶಾರದಾ ಬೇರೆ ಮನೆಯಲ್ಲಿ ಸಂಸಾರವಿರುತ್ತಿರುವ ಸೊಸೆ ಅನಾಮಿಕಳ ಮನೆಗೆ ಬರ್ತಾಳೆ. ಪ್ರಸಾದ್ ಕೂಡ ಅನಾಮಿಕಳ ಮನೆಗೆ ಬರ್ತಾನೆ. ಇದೇನಿದು, ಯಾವತ್ತೂ ಇಲ್ಲದ್ದು ಶಾರದಾ ಸೊಸೆ ಅನಾಮಿಕಳ ಮನೆಗೆ ಬಂದಿದ್ದಾಳೆ, ಏನ್ ಮಾಡ್ಬೇಕು ಅಂತ ಬಂದಿದ್ದಾಳೆ ಇಲ್ಲಿಗೆ ಎಂದು ಅಂದುಕೊಳ್ಳುತ್ತಾ ಶಾರದಳನ್ನ ನೋಡ್ತಾ ಇರ್ತಾನೆ. ಶಾರದಳಿಗೆ ತಳ್ಳುಗಾಡಿಯ ಮೇಲಿರುವ ವಾಟರ್ ಮೆಲಾನ್ಸ್ ಕಾಣಿಸುತ್ತೆ. ತಡ ಮಾಡದೆ ಖಾರದ ನೀರನ್ನು ವಾಟರ್ ಮೆಲಾನ್ ಒಳಗೆ ಹತ್ತಿಸ್ತಾ ಇರ್ತಾಳೆ. ಅದನ್ನು ನೋಡಿದ ಪ್ರಸಾದ್, ಅಮ್ಮ ಶಾರದಾ, ಇನ್ನು ನಿಂಗೆ ಸೊಸೆ ಮೇಲಿನ ದ್ವೇಷ ಹೋಗ್ಲಿಲ್ವಾ? ಹೇಳ್ಕೊಟ್ಟವರ ಮಾತನ್ನ ಕೇಳ್ತಾನೆ ಇರ್ತೀಯ, ಇರು ನಿನಗೆ ಸರಿಯಾದ ಬುದ್ಧಿ ಕಲಿಸ್ತೀನಿ ಎಂದು ಅಂದುಕೊಂಡು ಶಾರದಾ ಮಾಡುತ್ತಿರುವ ಕೆಲಸವನ್ನು ಸೈಲೆಂಟ್ ಆಗಿ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡ್ತಾ ಇರ್ತಾನೆ. ಇನ್ನು ಶಾರದಾ ಬಂದ ಕೆಲಸ ಆಗಿ ಹೋಗಿದ್ದರಿಂದ ತಿರುಗಿ ಏನು ತಿಳಿಯದ ಹಾಗೆ, ಯಾರೂ ತನ್ನನ್ನು ನೋಡದ ಹಾಗೆ ತನ್ನ ಮನೆಗೆ ಹೊರಟು ಹೋಗುತ್ತಾಳೆ. ಅದು ನೋಡಿದ ಪ್ರಸಾದ್, ಅಮ್ಮೋ ಶಾರದಾ ಮನೆಗೆ ಹೋಗ್ತಾ ಇದ್ದಾಳೆ, ಅವಳು ಬರೋ ಟೈಮ್ಗೆ ನಾನು ಮನೆಯಲ್ಲಿರ್ಬೇಕು, ಇಲ್ಲಾಂದ್ರೆ ಶಾರದಂಗೆ ಅನುಮಾನ ಬರುತ್ತೆ ಎಂದು ಹೇಳಿ ಶಾರದಳಿಗೆ ತಿಳಿಯದ ಹಾಗೆ ಮನೆಗೆ ಹೊರಟು ಹೋಗುತ್ತಾನೆ. ಬೆಡ್ ಮೇಲೆ ಮಲ್ಕೋತಾನೆ. ಇನ್ನು ಆಗಲೇ ಶಾರದಾ ಮನೆಗೆ ಬರ್ತಾಳೆ. ಮಲಗಿಕೊಂಡ ಪ್ರಸಾದ್ನನ್ನು ನೋಡ್ತಾಳೆ. ಅಮ್ಮಯ್ಯ, ಇವರಿನ್ನು ನಿದ್ದೆಂದ ಹೇಳಿಲ್ಲ ಎಂದು ಅಂದುಕೊಂಡು ಶಾರದಾ ಕೂಡ ಮಲ್ಕೋತಾಳೆ.
ಮಾರನೇ ದಿನ Anamika ವಾಟರ್ ಮೆಲನ್ ಜ್ಯೂಸ್ ಮಾರ್ತಾ ಇದ್ರೆ ಅತ್ತೆ ಶಾರದಾ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ಜ್ಯೂಸ್ ಕುಡಿಯುತ್ತಾ ಇರುವವರ ಕಡೆ ನೋಡ್ತಾ ಇರ್ತಾಳೆ. ಇದೇನಿದು, ಒಬ್ರು ಕೂಡ ಖಾರ ಖಾರ ಅಂತ ಅಂತ ಇಲ್ಲ, ವಾಟರ್ ಮೆಲನ್ ಜ್ಯೂಸ್ ಅಂತ ಹೇಳಿ ಖಾರದ ನೀರ್ ಕೊಡ್ತಾ ಇದ್ದಾಳೆ ಅಂತ ಗಲಾಟೆ ಯಾಕೆ ಮಾಡ್ತಾ ಇಲ್ಲ? ರಾತ್ರಿ ನಾನು ಅಂದ್ಕೊಂಡಿದ್ದೇನು, ಹಗಲು ಇಲ್ಲಿ ನಡೀತಾ ಇರೋದೇನು ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾಳ ಹತ್ರಕ್ಕೆ ಪ್ರಸಾದ್ ಬರ್ತಾನೆ. ಏನ್ ಶಾರದಾ, ಇಲ್ಲಿದ್ದು ಹಾಗೆ ಕಳ್ಳನ ಹಾಗೆ ಸೊಸೆ ಕಡೆ ನೋಡ್ತಾ ಇದೀಯಾ? Anamika ನಮ್ ಸೊಸೆ, ಬಾ ಹತ್ರಕ್ಕೆ ಹೋಗಿ ನೋಡೋಣ, ವಾಟರ್ ಮೆಲನ್ ಜ್ಯೂಸ್ ನ ಕುಡಿಯೋಣ ಬಾ ಎಂದು ಹೇಳಿ ಶಾರದಾ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳದೆ ಅನಾಮಿಕಳ ಹತ್ರಕ್ಕೆ ಕರ್ಕೊಂಬರ್ತಾನೆ ಪ್ರಸಾದ್. ಅತ್ತೆ ಮಾವಯ್ಯ ಚೆನ್ನಾಗಿದ್ದೀರಾ? ಇರಿ ಇರಿ, ಕೂಲ್ ಕೂಲ್ ಆಗಿ ವಾಟರ್ ಮೆಲನ್ ಜ್ಯೂಸ್ ಕೊಡ್ತೀನಿ ಎಂದು ಹೇಳಿ ಇಬ್ಬರಿಗೂ ತಣ್ಣಗಿರುವ ವಾಟರ್ ಮೆಲನ್ ಜ್ಯೂಸ್ ಅನ್ನ ಗ್ಲಾಸ್ ಅಲ್ಲಿ ಹಾಕಿ ಕೊಡ್ತಾಳೆ. ಶಾರದಾ ಕುಡಿದು ನೋಡುತ್ತಾಳೆ. ಎಂತಹ ಖಾರವೂ ಇಲ್ಲದೆ ಸ್ವೀಟ್ ಆಗಿರುತ್ತೆ. ಜ್ಯೂಸ್ ಎಲ್ಲ ಕುಡಿತಾಳೆ. ಶಾರದಳಿಗೆ ಆ ಜ್ಯೂಸ್ ಸ್ವಲ್ಪವೂ ಖಾರ ಅನ್ನಿಸ್ಲಿಲ್ಲ. ಶಾರದಳಿಗೆಲ್ಲ ಅಯೋಮಯವಾಗಿರುತ್ತೆ. Anamika ಶಾರದಳ ಹತ್ರ ಬರ್ತಾಳೆ. ಅತ್ತೆ, ಜ್ಯೂಸ್ ಖಾರವಾಗಿರದೆ ಸ್ವೀಟ್ ಆಗಿದೆ ಅಂತ ಆಶ್ಚರ್ಯ ಹೋಗ್ತಾ ಇದ್ದೀರಾ ಎಂದು Anamika ಕೇಳುತ್ತಲೇ ಶಾರದಾ ಶಾಕ್ ಆಗುತ್ತಾಳೆ. ಅನಾಮಿಕಳ ಕಡೆಗೆ ನೋಡ್ತಾಳೆ. ನಾನು ಯಾರಿಗೂ ಹೇಳಲ್ಲ ಅತ್ತೆ, ಆದ್ರೂ ನಾನು ಕೋರಿಕೊಳ್ಳೋದು ಬೇಡಿಕೊಳ್ಳೋದು ಒಂದೇ ಅತ್ತೆ, ಇನ್ನಾದ್ರೂ ನೀವು ಹೇಳಿಕೊಟ್ಟವರ ಮಾತನ್ನ ಕೇಳ್ಬೇಡಿ ಪ್ಲೀಸ್ ಎಂದು Anamika ಅತ್ತೆಗೆ ಕೈ ಮುಗಿಯುತ್ತಾಳೆ. ನನ್ನನ್ನು ಕ್ಷಮಿಸು ಸೊಸೆ, ನಾನು ನಿನ್ನ ಮಾವಯ್ಯ ನಿನ್ನ ಹತ್ರಗೆ ಬಂದ್ಬಿಡ್ತೀವಿ ಎಂದು ಹೇಳಿ ಶಾರದಾ ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಾಳೆ. ತನ್ನಲ್ಲಿ ಬಂದ ಬದಲಾವಣೆ ನೋಡಿ ಪ್ರಸಾದ್ ಎಷ್ಟೋ ಸಂತೋಷ ಪಡುತ್ತಾನೆ. ಬಹಳ ದಿನದ ನಂತರ ಸೊಸೆಯ ಮೇಲೆ ಯಾವ ಕೋಪವೂ ಇಲ್ಲದೆ ಬಹಳ ಪ್ರೇಮದಿಂದ ಶಾರದಾ ಸೊಸೆಯನ್ನು ನೋಡ್ಕೊಳ್ಳೋದ್ರಿಂದ ಮತ್ತೆ ಅವರ ಮನೆಯಲ್ಲಿ ಎಲ್ಲರೂ ಕಲಿತು ಬೆರೆತು ಸಂತೋಷದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.